ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅಯ್ಯಯ್ಯೋ ಅನ್ಯಾಯ, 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 ಅಯ್ಯಯ್ಯೋ ಅನ್ಯಾಯ, ಧಿಕ್ಕಾರ, ಧಿಕ್ಕಾರ, ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲವರೆಗೂ ಹೋರಾಟ. ಹೋರಾಟ.
ಒಂದು ದಿನದ ಉಪವಾಸ ಸತ್ಯಾಗ್ರಹಕ್ಕೆ, ಒಂದು ದಿನದ ಉಪವಾಸ ಸತ್ಯಾಗ್ರಹಕ್ಕೆ.
ಸರ್ಕಾರದಲ್ಲಿ ನಮ್ಮ ಸಮುದಾಯಕ್ಕೆ ಬಹಳಷ್ಟು ಅನ್ಯಾಯ ಆಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಗಮನಿಸಬೇಕಾಗದದು. ಈಗ ಯುವ ಮುಖಂಡರಾಗಿ ಮಾಜಿ ಕಾರ್ಪೊರೇಟರ್ ನಮ್ಮ ಧ್ರುವರಾಜ್ ಅವರು ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ ಸತತವಾಗಿ ಸುಮಾರು ವರ್ಷಗಳ ಕೆಲಸ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅವರಿಗೆ ಮಾತು ಕೊಟ್ಟಿದ್ದಾರೆ, ಸರ್ಕಾರ ಬಂದ ಮೇಲೆ ನಿಮಗೆ ನಾವೊಂದು ಸ್ಥಾನಮಾನವನ್ನು ಕೊಡ್ತೀವಿ ಅಂತಕ್ಕಂಥದ್ದು ಕೂಡ ಮುಖ್ಯಮಂತ್ರಿಗಳ ವಾಯ್ಸ್ ಸಂದೇಶ ಕೂಡ ಕೇಳಿದ್ವಿ ನಾವು. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ಅವರನ್ನೇ ಕೂಡ ಯಾವುದಾದ್ರೂ ಒಂದು ನಿಗಮಕ್ಕೆ ಅಧ್ಯಕ್ಷರಾಗಿ ಮಾಡಬೇಕು ಅಂತಕ್ಕಂಥದ್ದು ಕೂಡ ನಮ್ಮ ಸಮುದಾಯದ ಪರವಾಗಿದೆ. ಮತ್ತೆ ಈ ಹೋರಾಟ ನಾವು ಹೇಳತಕ್ಕಂಥ ಮುಖ್ಯಮಂತ್ರಿಗಳ ವಿರುದ್ಧ ಅಲ್ಲ, ಸರ್ಕಾರದ ವಿರುದ್ಧ ಅಲ್ಲ, ಯಾವುದೋ ವ್ಯಕ್ತಿಗಳ ವಿರುದ್ಧ ಅಲ್ಲ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿಗಳ ತಾಯಿ ಇದ್ದಂಗೆ ನಮ್ಮ ಹಕ್ಕುಗಳನ್ನು ಕೇಳುವುದು ನಮ್ಮ ಧರ್ಮ. ಆ ಧರ್ಮ ಕೇಳುತ್ತೀವಿ, ಹೋರಾಟ ಮಾಡುತ್ತೀವಿ. ಎದುರಿಸಕ್ಕೆ ಬಂದಂದ್ರೆ, ಎದುರಿಸಿದಂದ್ರೆ ಜಗ್ಗುವವರಲ್ಲ ನಾವು, ಬಗ್ಗುವವರಲ್ಲ ನಾವು. ಯಾಕಂದ್ರೆ ಸ್ವಾರ್ಥ ನಮ್ಮಲ್ಲಿ ಇಲ್ಲ ಅಂತಕ್ಕಂಥದ್ದು ಕೂಡ ಸ್ಪಷ್ಟವಾಗಿ ನಾವು ಹೇಳುತ್ತಾ ಇದ್ದೀವಿ. ಮಧು ಬಂಗಾರಪ್ಪನವರನ್ನೇ ಜವಾಬ್ದಾರಿಗೆ ವಹಿಸ್ಕೊಂಡಿದ್ದಾರೆ. ಮೊನ್ನೆ ಸೆಪ್ಟೆಂಬರ್ 9ಕ್ಕೆ ಬೆಂಗಳೂರು ಸಮಾವೇಶ ನಾವು ಮಾಡಿದ್ದೀವಿ. ಯಾರ ನೇತೃತ್ವದಲ್ಲಿ? BK Hariprasad ಅವರ ನೇತೃತ್ವದಲ್ಲಿ. ಇದೇ ಮಧು ಬಂಗಾರಪ್ಪನವರಿಗೆ ಮನೆ ಹೋಗಿ ಇನ್ವಿಟೇಷನ್ ಕೊಟ್ಟರು, ಇದೇ ತಿಮ್ಮೇಗೌಡರಿಗೆ ಇನ್ವಿಟೇಷನ್ ಕೊಟ್ಟರು. ಯಾಕೆ ಬಂದಿಲ್ಲ ಹಂಗಂದ್ರೆ, ಯಾಕೆ ನೀವು ಆ ಕಾರ್ಯಕ್ರಮಕ್ಕೆ ಬಂದಿಲ್ಲ ಅಂದ್ರೆ, BK Hariprasad ಅವರು ಸ್ವಾಮೀಜಿಯವರು ಮಾಡಿದ ಸಮಾವೇಶ ರಾಜಕೀಯ ಸಮಾವೇಶ, ಮಧು ಬಂಗಾರಪ್ಪನವರು ಮಾಡಿದ ಸಮಾವೇಶ ಶರಣರ ಸಂತರ ಸಮಾವೇಶ ನಮ್ಮ ಮೊನ್ನೆ ಮಾಡಿರೋದು. ಸೊ ಆ ಸಮಾವೇಶಕ್ಕೆ ಈ ಸರ್ಕಾರದ 4 ಜನ ಮಂತ್ರಿಗಳು ಕೋಟಿ ಕೋಟಿ ಹಣವನ್ನು ಕೊಟ್ಟಿದ್ದಾರೆ, ಅದು ಗೊತ್ತಿದೆ. ಒಬ್ಬರು ಮಹಿಳಾ ಮಂತ್ರಿಗಳು ದುಡ್ಡು ಕೊಡಕ್ಕೆ ಹೋದಾಗ ಅದು ಬೇಡ ಅಂತ ಹೇಳಿ ವಾಪಸ್ ಕಳಿಸಿದ್ದಾರೆ. ಹಾಗಾಗಿ 4 ಜನ ಮಂತ್ರಿಗಳು ದುಡ್ಡು ಕೊಟ್ಟರಲ್ಲ, ಯಾರು ಕೊಟ್ಟರು, ಯಾರ ಸಹಕಾರ ಇರುವವರು ಕೊಟ್ಟರು ಗೊತ್ತಿದೆ ನಮಗೆ. ಉದ್ದೇಶ ಏನು? ಸೆಪ್ಟೆಂಬರ್ 9ನೇ ತಾರೀಕಿಗೆ ನಾವು ಯಾರ ಕಡೆ ದುಡ್ಡನ್ನು ಕಲೆಕ್ಷನ್ ಮಾಡಲಿಲ್ಲ. ಹಾಗಾಗಿ ಇದೆಲ್ಲ ಇದೆ. ಮುಂದಿನ ದಿನಗಳಲ್ಲಿ ಬಹಳ ಸ್ಪಷ್ಟ ಇದೆ. MP ಚುನಾವಣೆಯಲ್ಲಿ ಉಡುಪಿ, ಮಂಗಳೂರು, ಶಿವಮೊಗ್ಗ, ಕಾರವಾರ, ಕೊಪ್ಪಳ, ಕಲಬುರಗಿ 6 ಜಿಲ್ಲೆಯಲ್ಲಿ ಈಡಿಗ ಸಮುದಾಯ ಬಹಳಷ್ಟು ದೊಡ್ಡ ಮಟ್ಟದಲ್ಲಿ ನಾವಿದ್ದಾವೆ. ಅದಕ್ಕೆ ಮಹಾಮಂಡಳಿಯ ಕೆಲಸ ಏನು? ಇದೇ ರೀತಿಯಲ್ಲಿ ಜಾಗ್ರತೆ ಮಾಡಿ ಸಮುದಾಯ ಕನ್ಯಾ ಯಾರು ಮಾಡ್ತಾರೆ ಅವರ ವಿರುದ್ಧ ಮಾಡ್ತೀವಿ. ಒಂದು ವೇಳೆ ಕಾಂಗ್ರೆಸ್ ಪಕ್ಷ 16 ಬೇಡಿಕೆಗಳನ್ನು ಈಡೇರಿಸ್ತೀವಿ ಅಂದ್ರೆ ಕಾಂಗ್ರೆಸ್ ಪಕ್ಷದ ಪರವಾಗಿ ಬಹಿರಂಗ ಪ್ರಚಾರ ನಾವು ಮಾಡ್ತೀವಿ. ಅದಕ್ಕೂ ನಮಗೆ ಹಿಂದೆ ಮುಂದೆ ಇಲ್ಲ. ನಮ್ಮ ಸಮಾಜ ಪರವಾಗಿ ಯಾರು ಕೆಲಸ ಮಾಡ್ತಾರೆ ಅವರ ಶಕ್ತಿ, ಅವರ ಕೈಗೆ ಶಕ್ತಿ ಬಲಪಡಿಸುವುದು ನಮ್ಮ ಜವಾಬ್ದಾರಿ.